ಅದು ಮತ್ತೆ ಮುನ್ನೆಲೆಗೆ ತಂದು ಕೌಂಟರ್ ಕೊಡ್ತಾರೆ.
ಅದು priyank kharge ಅವರೇ ಟ್ವೀಟ್ ಮಾಡೋದು.
ಅದೇ priyank kharge ಅಂದ್ರೆ ಎಡವಟ್ಟಲ್ವಾ? ಸೊ ಪಾಪ ಗೊತ್ತಿಲ್ಲದೆ ಆ ತರ ಆ ತರದಲ್ಲಿ ಅವ್ರಿಗೆ ಗೊತ್ತಿದೆಯೋ, ಅವ್ರ ಬ್ಯಾಕ್ ಟೀಮೋ ಫ್ರಂಟ್ ಟೀಮೋ ಯಾವ ಟೀಮೋ ಗೊತ್ತಿಲ್ಲ, ಅವ್ರ ಎಡವಟ್ಟನ್ನ ಸೆಲ್ಫ್ ವಿಕೆಟ್ ಈಗೆಲ್ಲ ಮಾಡ್ಕೋತಿರೋ ಪ್ರತಿದಿನನೂ ಸನ್ಮಾನ್ಯ priyank kharge ಅವರು ಪ್ರತಿದಿನ ಎಡವಟ್ಟಲ್ಲಿ ಎಡವಟ್ಟಲ್ಲಿ ಸಿಗಾಕೊಳ್ತಾರೆ. ಕಾಂಗ್ರೆಸ್ ಪಕ್ಷನೂ ದಿನ ದಿನ ಎಡವಟ್ಟಲ್ಲೇ ಸಿಗಾಕೊಳ್ಳುತ್ತೆ. ಸೊ ಹಾಗಾಗಿ ಎಲ್ಲ ಒಂದ್ ಕಡೆ ವಿಷಾಂತರ ಮಾಡಬೇಕು. ಇವರಿಗೆ ನಾವು ಪ್ರತಿದಿನನೂ ರಿಯಾಕ್ಟ್ ಮಾಡೋದು ಅವರ ಒಂದು ಪಕ್ಷದ ಭ್ರಷ್ಟಾಚಾರ ವಿಚಾರದಲ್ಲಿ ಅನಂತಕುಮಾರ್ ಅವರು ಯಡಿಯೂರಪ್ಪನವರು ಮಾತಾಡ್ತಿರುವಂತದ್ದು ಇದೆ. ಹಾಗಾಗಿ ಸಿದ್ದರಾಮಯ್ಯನವ್ರು ಏನ್ ಹೇಳಿದ್ರು ಅಂತ ಹೇಳ್ತಿರುವಂತದ್ದು ಅನಂತಕುಮಾರ್ ಅವರು ಯಡಿಯೂರಪ್ಪನವ್ರಿಗೆ ಹೇಳ್ತಿರುವಂತದ್ದು, ಅದಾದ ಎಕ್ಸ್ಪ್ಲೇನ್ ಮಾಡ್ತಿರುವಂತದ್ದು ವಿಷ ಮತ್ತು ಅದರ ನಂತರನು ಇವ್ರ ಪಕ್ಷದ ಸಲೀಂ ಮತ್ತು ಉಗ್ರಪ್ಪನವರು ಏನ್ ಮಾತಾಡ್ತಿರೋ ಅದ್ರ ಬಗ್ಗೆನೂ ಮಾತಾಡಿ, ಇದ್ರ ಬಗ್ಗೆನೂ ಮಾತಾಡಿ, ಎಲ್ಲಾ ಬಗ್ಗೆ ಮಾತಾಡಿ. ಪಾಪ ನೀವೇ ಎಕ್ಸ್ಪ್ಲೇನ್ ಮಾಡ್ಬೇಕಾಗತ್ತೆ ಈಗ priyank kharge ಅವರೇ, ನೀವೇ ಎಕ್ಸ್ಪ್ಲೇನ್ ಮಾಡಿ ನಿಮ್ಮ ಪಕ್ಷದ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಿರೋದು, ನಿಮ್ ಪಕ್ಷದವರು ಮಾತಾಡ್ತಿರೋದು, ನಮ್ಮ ಪಕ್ಷದವರು ಮಾತಾಡ್ತಿರೋದು ನೀವೇ ಹಾಕೊಂಡಿದ್ದೀರಾ. ಸ್ವಾಗತ. ನಿಮ್ ಪಕ್ಷದ ಪರಿಸ್ಥಿತಿ ಏನು ಅಂತ ನೀವೇ.